ಭಾರತ ದೇಶದ ಸಂವಿಧಾನವೇ ಕಾರಣ. ಅದಕ್ಕೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರೇ ಕಾರಣ. ಈ ಒಂದು ಸ್ವಾತಂತ್ರ್ಯ ದಿನದ ಸಮಯದಲ್ಲಿ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಒಂದು ಚಪ್ಪಾಳೆ ಆಗ್ಬೇಕು. ಅದರ ಮೂಲಕ ನಾವು ಅವರಿಗೆ ಕೃತಜ್ಞತಾ ಭಾವವನ್ನ ಯಾವತ್ತೂ ಭಾರತೀಯರು ಹೇಳ್ತಾನೆ ಇರಬೇಕು. ನಂತರದಲ್ಲಿ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತು, 1947ರ ಸಮಯದಲ್ಲಿ ನಮ್ಮ ಭಾರತದ ಸ್ವಾತಂತ್ರ್ಯ ಅಥವಾ ಆ ಭಾರತದಲ್ಲಿ ಇರುವಂತಹ ಸಮಸ್ಯೆಗಳು ಏನಿತ್ತು ಅಂತ ಗೊತ್ತು. ಈಗ ನಮ್ಮ ಸಂವಿಧಾನ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅನ್ನುವಂಥ ಪದಗಳನ್ನ ಹಾಕಿ ಅದನ್ನ ಏನು ಕವಿ ಪುಂಜಗಳು ಅಥವಾ ಪದಪುಂಜಗಳು, ಆಕರ್ಷಕ ಪದಪುಂಜಗಳು ಅಷ್ಟೇ ಅಲ್ಲದೆ ಈಗ ಎಲ್ಲರೂ ನಾವು ಭ್ರಾತೃತ್ವ ಭಾವನೆಯಿಂದ ಬೆಳೀತಿರೋದು, ಜೀವಿಸ್ತಿರೋದು ಕಂಡು ಬರ್ತಾ ಇದೆ. ನಮ್ಮ ಸಂವಿಧಾನದ ಮೂಲ ಮೌಲ್ಯಗಳಾದಂತಹ ಸಾರ್ವಭೌಮತೆ, ಸಾಮ್ಯತೆ, ಧರ್ಮ ನಿರಪೇಕ್ಷತೆ, ಲೌಕಿಕತೆ, ಗಣರಾಜ್ಯ, ಸ್ವಾತಂತ್ರ್ಯ, ಸಾಮರಸ್ಯ, ಜವಾಬ್ದಾರಿ ಸರ್ಕಾರ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯನೀತಿ ನಿರ್ದೇಶಕ ತತ್ವಗಳು, ಸಾಮಾಜಿಕ ನ್ಯಾಯ, ಇವೆಲ್ಲವೂ ದೇಶವನ್ನ ಉತ್ತುಂಗದ ಎತ್ತರಕ್ಕೆ ಕರೆದೊಯ್ತಾ ಇದ್ದಾವೆ. ನಾವು ಎಲ್ಲರೂ ಭಾರತವನ್ನ ಮಾದರಿ ಭಾರತವಾಗಿ, ಮಾದರಿ ದೇಶವಾಗಿ ಬೆಳೆಸ್ತಾ ಇದ್ದೇವೆ. ಇದಕ್ಕೆ ಕಾರಣ ನಮ್ಮ ಭಾರತದ ಸಂವಿಧಾನ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತು, ನಮ್ಮ ಪ್ರಜಾಪ್ರಭುತ್ವ ಅತ್ಯಂತ ಯಶಸ್ವಿ ಆದಂತಹ ಪ್ರಜಾಪ್ರಭುತ್ವ. ಇಲ್ಲಿ ಮತದಾನ ಪದ್ಧತಿ ಅತ್ಯಂತ ಯಶಸ್ವಿದಾಯಕ ಮತದಾನ ಪದ್ಧತಿ. ಬೇರೆ ರಾಷ್ಟ್ರಗಳು, ನಾನು ಚುನಾವಣಾ ಅಧಿಕಾರಿಯಾಗಿನೂ ಕೆಲಸ ಮಾಡಿದ್ದೀನಿ, ಬೇರೆ ರಾಷ್ಟ್ರಗಳು ನಮ್ಮ ಮತದಾನ ಪದ್ಧತಿಯನ್ನ ಅರ್ಥಕೊಳ್ಳೋದಕ್ಕೆ, ಸ್ಟಡಿ ಮಾಡೋದಕ್ಕೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಬರ್ತವೆ. ಅಂದ್ರೆ
ಗೌರವ ಸ್ವೀಕರಣೆ ಪೊಲೀಸ್ ತಂಡ ಎಸ್.ಎಸ್. ಆದರ್ಗಿ ಎಎಸ್ಐ ಅವರ ನೇತೃತ್ವದಲ್ಲಿ ಅನಿಲ್ ಕುಮಾರ್ ಅವರು ಅದನ್ನ ಮುನ್ನಡೆಸ್ತಾ ಇದ್ದಾರೆ. ಎರಡನೇ ತಂಡ ಗೃಹರಕ್ಷಕ ದಳ ಶ್ರೀ ಎಂ.ಯು. ಠಾಕೂರ್ ಅವರ ನೇತೃತ್ವದಲ್ಲಿ.
ಅದೇ ರೀತಿ ಮೂರನೇ ತಂಡ ಎನ್ಸಿಸಿ ಎಸ್ಡಿ ಬಿಎಲ್ಡಿ ಕಾಲೇಜ್ ಜಮಖಂಡಿ, ರಾಜೇಶ್ ತಾವ್ಸಿ ಸೀನಿಯರ್ ಅಂಡರ್ ಆಫೀಸರ್ ಅವರ ನೇತೃತ್ವದಲ್ಲಿ ಮುನ್ನುಗ್ತಾ ಇದೆ. ಅದೇ ರೀತಿಯಾಗಿ ನಾಲ್ಕನೆಯ ತಂಡ ಎನ್ಸಿಸಿ ಎಸ್ಡಬ್ಲ್ಯೂ ಬಿಎಲ್ಡಿ ಕಾಲೇಜ್ ಜಮಖಂಡಿ, ಭಕ್ತಿ ಮೋಟೆ ಜೂನಿಯರ್ ಅಂಡರ್ ಆಫೀಸರ್ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಅದೇ ರೀತಿಯಾಗಿ ಐದನೆಯ ತಂಡ ಎನ್ಸಿಸಿ ಎಸ್ಡಿ ತುಂಗಾ ಕಾಲೇಜ್ ಜಮಖಂಡಿ, ಆದರ್ಶ ನಿಂಗಣ್ಣವರ್ ಸೀನಿಯರ್ ಅಂಡರ್ ಆಫೀಸರ್ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ.
SW Tungal college Jamkhandi, Swarada Padke senior under officer ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. Rover and Ranger PLD college Jamkhandi, Soumya Arakeri ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. NSS PLD college Jamkhandi, Rakesh Nandeshwar ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. Rover and Ranger PLD PU college Jamkhandi, Pratika Manjaragi ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಸ್ಕೌಟ್ಸ್ ಪಿಬಿ ಹೈಸ್ಕೂಲ್ ಜಮಖಂಡಿ, ಪ್ರಜ್ವಲ್ ಸಕ್ರಪ್ಗೋಳ್ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಸ್ಕೌಟ್ಸ್ ಜ್ಞಾನಗಂಗೋತ್ರಿ ಹೈಸ್ಕೂಲ್ ಜಮಖಂಡಿ, ಸಮರ್ಥ ಜಾಧವ್ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಇವರೆಲ್ಲರಿಗೂ ಕೂಡ ಗೌರವ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಗೈಡ್ಸ್ ಸ್ವಾಮಿ ವಿವೇಕಾನಂದ ಹೈಸ್ಕೂಲ್ ಜಮಖಂಡಿ, ವಿಶ್ವಜ್ಯೋತಿ ಇವರ ಒಂದು ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಗೈಡ್ಸ್ ಪಿಬಿ ಹೈಸ್ಕೂಲ್ ಜಮಖಂಡಿ, ದಿವ್ಯಾ ಹುಣಗಿ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಗೈಡ್ಸ್ ಜಿಜಿ ಹೈಸ್ಕೂಲ್ ಜಮಖಂಡಿ, ಶಿವಾನಿ ಗೌಳಿ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಗೈಡ್ಸ್ ಜ್ಞಾನಗಂಗೋತ್ರಿ ಹೈಸ್ಕೂಲ್ ಜಮಖಂಡಿ, ಸೃಷ್ಟಿ ಮುಲೋಳೆ ಇವರ ಒಂದು ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಸ್ಕೌಟ್ಸ್ ಜ್ಞಾನಗಂಗೋತ್ರಿ ಪ್ರಾಥಮಿಕ ಶಾಲೆ ಜಮಖಂಡಿ, ಅಲಿ ಸೇಖ್ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಸೇವಾದಳ ಜಿಯುಎಂಪಿಎಸ್ ನಂಬರ್ 1 ಜಮಖಂಡಿ, ಅಲಿ ಬಿಜಾಪುರ್ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಗೈಡ್ ಶಾಸಕರ ಮಾದರಿ ಶಾಲೆ ಗಿರೀಶ್ ನಗರ್ ಜಮಖಂಡಿ, ಶಾಲಿನಿ ಗಾಡಿವಟ್ಟರ್ ಅವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಸೇವಾದಳ ಜಿಯುಎಂಪಿಎಸ್ ನಂಬರ್ 3 ಜಮಖಂಡಿ, ಮುಬ್ಸಿರಾ ತೆಂಗಲ್ಗುತ್ತಿ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಸೇವಾದಳ ಶಾಸಕರ ಮಾದರಿ ಶಾಲೆ ಗಿರೀಶ್ ನಗರ್ ಜಮಖಂಡಿ, ಚಿಂತನಾ ನಾಯಕ್ ಅವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಸೇವಾದಳ ನೂತನ ವಿದ್ಯಾಲಯ ಜಮಖಂಡಿ, ಆದಿತ್ಯ ಭುವಿ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ.